ನೋಡಿ ಫ್ರೆಂಡ್ಸ್, ಎಲ್ಲ ಜೋಡಿಸ್ಬಿಟ್ಟೆ. ಈಚೆಯಿಂದಾನೇ ಎಲ್ಲ ವಾಲೆ ಕಾಣಿಸುತ್ತೆ, ಯಾವ್ದ್ಯಾವ್ದಿದೆ ಅಂತ ಹೇಳ್ಬಿಟ್ಟು. ಸಕ್ಕತ್ತಾಗೈತಲ್ಲ, ನಂಗಂತೂ ಸಖತ್ ಇಷ್ಟ ಆಯ್ತಿತ್ತು. ನಾನು ಇದರಲ್ಲಿ ವೈಟ್ ಕಲರ್ ಇತ್ತು, ಆದರೆ ನನ್ನ ಫೇವ್ರೆಟ್ ಕಲರ್ ಪಿಂಕ್ ಆಗಿರೋದ್ರಿಂದ ಪಿಂಕ್ ತರಿಸಿದ್ದೀನಿ. ಇದರಲ್ಲೆಲ್ಲ ವಾಲೆಗಳು ಇವಾಗ ಇಟ್ಟಿದ್ದೀನಿ. ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಇಟ್ಕೊಳ್ಳೋದು. ಗಂಟ ಹಾಕೊಂಡಿಲ್ಲ, ಅದಿರೋದು ಹಂಗೆ ಬಿಡು, ಸರ ಅದು. ಇವಾಗ ಸರಗಳೆಲ್ಲ ಇದ್ರಲ್ಲಿ ಇಡೋಣ ಬಿಡು. ಇವಾಗ ಇದು ಜಾಗ ಆಯ್ತಲ್ಲ, ಕುಡಿಲಿ ಇದೆಲ್ಲ. ಹೌದು, ಹಾಕ್ಕಂತಾರ ಸ್ಯಾರಿಗೆ ಡ್ರೆಸ್ಗೆ ಹಾಕೋಣದು. ಕೊಡು, ಲಾಕ್ ಮಾಡು. ಒಂದು ನಿಮಿಷ ಫೋನ್ ಇಡ್ತೀನಿ ರೀ. ಇದು ನೋಡಿ ಸರ ಹೇಗಿದೆ, ಚೆನ್ನಾಗಿದ್ಯಾ? ಇದು ಸರ. ಆಮೇಲೆ ಇದೊಂದಿದೆ ನೋಡಿ, ಇದು ಪೆಂಡೆಂಟ್ ನೋಡಿ ಎಷ್ಟು ಸಖತ್ತಾಗಿದೆ. ಇದೊಂದು ಸರ. ಆಮೇಲೆ ಇದು ಚೋಕರ್, ಇಲ್ಲಿ ಹಾಕ್ಕೊಳ್ಳೋದು, ಈ ಥರ ಹಾಕ್ಕೊಳ್ಳೋದು ಚೋಕರ್. ಏನೋ ಕತ್ಲು ಕತ್ಲು ಚಿಂಟು, ಕತ್ಲು ಕಾಣಿಸ್ತಾ ಐತೆ. ಚೋಕರ್ ಈ ಥರ ಹಾಕ್ಕೊಳ್ಳೋದು. ಕತ್ಲು ಅನಿಸ್ತಾ ಐತೆ ನನಗೆ. ಫುಲ್ ಐತಲ್ಲ ಬೆಳಕು. ಓಕೆ, ಅದ್ಯಾಕೆ ತಗೊಂಡೋಗಿದ್ಯಾ?
ಟೈಮ್ ನೋಡಕ್.
ಆಮೇಲೆ ನೋಡಿ ಇದೊಂದು ಸರ ಚೆನ್ನಾಗಿದ್ಯಾ? ಗ್ರೀನ್ ಕಲರ್ ಸ್ಯಾರಿ ಮೇಲೆ ಹಾಕಕ್ಕಿದೆಲ್ಲ. ಇದಂತೂ ಸಖತ್ತಾಗಿದೆ ನೋಡಿ. ನೋಡಿ ಇದು ಹೇಗಿದೆ ನೋಡಿ, ನವಿಲು ನವಿಲ್. ಇದೆಲ್ಲ ಯಾವಾಗ ಹಾಕ್ಕೊಳ್ಳೋದು? ಎಲ್ಲ ಖಾಲಿ ಆಯ್ತು ಇವಾಗ. ಇದಕ್ಕೂ ಯಾವ್ದಾದ್ರು ಸರಕ್ಕೆ ಮ್ಯಾಚ್ ಮಾಡ್ಬೋದು. ಬಳೆ ಎಲ್ಲ ಬಳೆ ಕೊಡು.
ಇಲ್ಲೈತೆ.
ಕೊಡು.
ಹಾಕೊಂಡು.
ಕೊಡು ಕೊಡು.
ಚೆನ್ನಾಗೈತೆ.
ಏನು ಬೇಡ ಕೊಡು. ಹ್ಞೂ, ಎಲ್ಲಾದ್ರೂ ಹೋಗೋಗ ಹಾಕಕ್ ಬೇಕವೆಲ್ಲ.
ತಗೋ, ಇದನ್ನ ಮೈಕೊಳತ್ತಿ.
ಇದು ತಾತನ್ ಕೊಡೋಣ ಅಂತ ಮರ್ತೋಯ್ತಲ್ಲ.
ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಆದರೆ ಎಲ್ಲ ಥ್ರೆಡ್ಡಲ್ಲಿ ಮಾಡಿರೋದು, ಇದು ದಾರದಲ್ಲಿ ಮಾಡಿರೋ ಬಳೆ ಇದು. ಆಯ್ತಾ ಟೈಮು? ನಾನು ಈ ಥರ ಸಣ್ಣ ಸಣ್ಣ ಕವರ್ಗಳು ಇಟ್ಕೊಂಡಿದ್ದೀನಿ. ಎಲ್ಲ ಈ ಥರ ಕವರಲ್ಲಿ ಹಾಕಿ ಇಟ್ಟರೆ ಧೂಳಾಗಲ್ಲ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಕವರು. ಈ ಕವರ್ ಎಲ್ಲಿತ್ತು ಅಂದರೆ, ನಾನು ಗ್ಲಾಸ್ ಸೆಟ್ ತರಿಸಿದ್ದೆ, ಗ್ಲಾಸ್ದು ಕಾಫಿ ಟೀ ಕುಡಿಯೋ ಗ್ಲಾಸು. ಅದು ಒಂದೊಂದು ಗ್ಲಾಸ್ಗೂ ಹಾಕಿದ್ರಲ್ಲ, ಅದನ್ನು ಬಿಸಾಕಿಲ್ಲ, ಹಂಗೆ ಇಟ್ಟಿದ್ದೀನಿ. ಚಿಕ್ಕಗಿರುತ್ತಲ್ಲ ಕವರು, ಆವಾಗ ಅದ್ರ ಜೊತೆ ಅದಕ್ಕೆ ಒಂದೊಂದೇ ಎಲ್ಲ ಹಾಕ್ಬೋದು. ಬಾಯ್, ಸೈಡಲ್ಲಿ ಹೋಗು. ಇದು ನೋಡಿ ಫ್ರೆಂಡ್ಸ್, ಒಂದೇ ಒಂದೈತಿ, ಇನ್ನೊಂದಿಲ್ಲ, ಏನಾಯ್ತು ಗೊತ್ತಿಲ್ಲ. ಎಲ್ಲ ಜೋಡಿಸ್ಬಿಟ್ಟೆ. ಎಲ್ಲ ಈ ಥರ ಬಾಕ್ಸಲ್ಲಿ ಸಪ್ರೇಟ್ ಸಪ್ರೇಟಾಗಿ. ಅದಕ್ಕೆ ಇದೊಂದು ಬಾಕ್ಸ್ ಆರ್ಡ್ರ್ ಮಾಡಿ ಎಲ್ಲ ಜೋಡಿಸಿದ್ದು ಇವಾಗ. ಯಾಕೆ ಈಚೆ ಬಂತು? ಇದು ಮೀಶೋದಲ್ಲೇ ತರಿಸಿದ್ದು. ಇದರಲ್ಲಿ ಇಟ್ಟರೆ ಏನು ಕಾಣಿಸೋದಿಲ್ಲ. ಇದು ಹೆಂಗೆ ಅಂದರೆ ನೋಡಿ, ಈ ಥರ ಲಾಕ್ ಓಪನ್ ಆಗುತ್ತೆ, ಈ ಥರ ಇರುತ್ತೆ. ಇದರಲ್ಲಿ ಕನ್ನಡಿನೂ ಇದೆ, ಇಲ್ಲಿ ಒಂದು ಸ್ಟೆಪ್ ಇದೆ. ಇದು ಫುಲ್ಲು ಈ ಥರ ಇಡ್ಬೋದು, ಈ ಥರ ಕ್ಲೋಸ್ ಮಾಡ್ಬೋದು. ಅದಕ್ಕೆ ನಂಬರ್ ಕೂಡ ಇದೆ ಇಲ್ಲಿ, ಲಾಕ್ ಮಾಡೋಕ್ಕೆ ನಂಬರ್ ಕೂಡ ಸೆಟ್ ಮಾಡ್ಕೊಬೋದು, ಯಾರು ತೆಗಿದೇ ಇರೋ ಥರ. ಇದು ಇಯರಿಂಗ್ಸ್ಗೆ ಅಂತಲೇ ಸಪ್ರೇಟ್ ತರಿಸ್ದೆ. ಈ ಸೆಟ್ಗಳು ತರಿಸಿದೀವಲ್ಲ, ಅದ್ರದ್ದು ಇಯರಿಂಗ್ಸ್ ಆದರೆ ಇದರಲ್ಲಿದೆ. ಇದೆಲ್ಲ ಸುಮ್ಮನೆ ಡೈಲಿ ಹಾಕೋಕ್ಕೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿಂದಾನೇ ನೋಡ್ಬೋದು ಎಲ್ಲ ವಾಲೆ ಅದ್ಯಾ ಇಲ್ವಾ ಅಂತ. ಇವಾಗ ಇದೆಲ್ಲ ಖಾಲಿ ಆಯಿತು. ಇಷ್ಟು ಬಾಕ್ಸ್ ಬಾಕ್ಸ್ ಇತ್ತು, ಇದೆಲ್ಲ ಖಾಲಿ ಆಯಿತು. ಇದೊಂದು ಬಾಕ್ಸ್ ಇದೆ. ಅದು ಕರೆಂಟ್ ಹೋಯ್ತು ಫ್ರೆಂಡ್ಸ್.
ಕರೆಂಟ್ ಹೋಯ್ತು. ಇದು ನೋಡಿ, ಇದನ್ನ ಇದ್ರೊಳಗಡೆ ಇಡೋಕ್ಕಾಗಲ್ಲ. ಯಾಕೆ ಅಂದರೆ ಇದೆಲ್ಲ ಮಣಿದಲ್ವ, ಮುತ್ತು ಥರ ಎಲ್ಲ ಮಿಕ್ಸ್ ಆದರೆ ಇದೆಲ್ಲ ಹೋಗ್ಬಿಡುತ್ತೆ, ಕಲ್ಲರೆಲ್ಲ, ಕಲ್ಲೆಲ್ಲ ಉದುರೋಗುತ್ತೆ. ಅದಕ್ಕೆ ಇದನ್ನು ಇದರಲ್ಲೇ ಸಪ್ರೇಟಾಗಿ ಇಟ್ಟಿದ್ದೀನಿ. ಕರೆಂಟ್ ಹೋಯ್ತು ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ ಕರೆಂಟ್ ಬಂದಮೇಲೆ. ಹಾಂ, ನಿನಗಲ್ಲ, ನಿನಗೆ ಹೇಳ್ದೆ, ಆದರೆ ನಿನಗಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆನೆ ಏಟ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಊದ್ಕೊಂಡು ಬಿಟ್ಟೈತೆ ತಲೆ. ಅದಕ್ಕೆ ಇವಾಗ ಸ್ಪ್ರೇ, ಔಷಧಿ ಸ್ಪ್ರೇ ಮಾಡಿದ್ದೀನಿ, ಉರಿತಾ ಐತೆ. ಬೆಳಗ್ಗೆನೆ ಕಲ್ಲಿಗೆ ಹೊಡ್ಕೊಂಡೆ ಫ್ರೆಂಡ್ಸ್, ಊದ್ಕೊಂಡೈತೆ. ಅದು ಬೇರೆ ನೋವು. ಕರೆಂಟ್ ಹೋಯ್ತು, ಇವಾಗ ಕರೆಂಟ್ ಬಂತು. ಎಲ್ಲ ಅಲ್ಲೆಲ್ಲ ಇವಾಗ ಜೋಡಿಸಿ ಇಟ್ಟಿದ್ದೀನಿ ನೋಡಿ. ಅದನ್ನೆಲ್ಲ ಇವಾಗ ಎತ್ತಿ ಇಡಬೇಕು. ತಲೆ ಬೇರೆ ಇಲ್ಲಿ ಹೊಡ್ಕೊಂಡ್ರನಲ್ಲ, ಊದ್ಕೊಂತ ಇದೆ. ಎಷ್ಟು ನೋಡಿ, ಬೆಳಿಗ್ಗೆಯಿಂದ ಸ್ವಲ್ಪ ಊದ್ಕೊಂಡಿತ್ತು, ಇವಾಗ ಜಾಸ್ತಿ ಊದ್ಕೊಂಡು ಈಚೆ ತನಕ ಬತ್ತೈತೆ, ಇಲ್ಲಿನೂ ಊದ್ಕೊಂಡೈತೆ. ಇವತ್ತು ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದೆ ಫ್ರೆಂಡ್ಸ್. ತಿಂಡಿಗೆ ಪುಳಿಯೋಗರೆ ಮಾಡಿದೆ, ಮಧ್ಯಾಹ್ನಕ್ಕೂ ಅದೇ ಪುಳಿಯೋಗರೆ ಇತ್ತು, ಅದೇ ತಿಂದಿದ್ದಾಯಿತು. ಇವಾಗ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ, ಬಿರಿಯಾನಿ ತಿನ್ನಬೇಕು ಅನಿಸ್ತಾ ಇದೆ, ಅದಕ್ಕೆ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ಇನ್ನೂ ಬಂದಿಲ್ಲ, ಬರಬೇಕು. ಬಿರಿಯಾನಿ ಬಂದಮೇಲೆ ನಿಮಗೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಬಿರಿಯಾನಿ ಬಂತು. ಆಮೇಲೆ ಇಲ್ಲಿ ಫಲ್ಲೋಡ, ಇದು ಶವರ್ಮ. ನನ್ನ ಮಗಳಿಗೆ ಶವರ್ಮ ಇಲ್ಲಿ ಇಟ್ಟಿದ್ದೀನಿ. ಇದು ಫಲ್ಲೋಡ ಊಟ ಆದಮೇಲೆ ತಿನ್ನೋಕ್ಕೆ. ಆ ಬಿರಿಯಾನಿ ಇವಾಗ ತಿನ್ನಬೇಕು, ಸಖತ್ತಾಗೈತೆ. ಬಿರಿಯಾನಿ ತಿಂದಾಯ್ತು ಫ್ರೆಂಡ್ಸ್. ಈಗ ನೋಡಿ ಫಲ್ಲೋಡ ರಾಯಲ್ ಫಲ್ಲೋಡ ತರಿಸಿದ್ದೀನಿ, ಇವಾಗ ತಿನ್ಬೇಕು. ಓಪ್ಪ, ಫುಲ್ ಐತೆ. ಸ್ಪೂನು ಕೊಟ್ಟಿದ್ದಾರೆ.
ಜಾಸ್ತಿ ದಿವಸ ಆಗಿತ್ತು ಫಲೋಡ ತಿಂದ, ಅದಕ್ಕೆ ತಿನ್ನಬೇಕು ಅಂತ ತರಿಸಿದ್ದೀನಿ. ಸಖತ್ತೈತೆ. ನನಗೆ ಎಲ್ಲ ಹಣ್ಣು ಇಷ್ಟ, ಆದರೆ ಈ ದಾಳಿಂಬೆ ಹಾಕ್ಬಿಟ್ರೆ ನನಗೆ ಇಷ್ಟ ಆಗಲ್ಲ. ಚಿಕನ್ ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ತರಿಸಿದ್ದೆ ನನಗೆ, ಅವ್ರ ಮಕ್ಕಳಿಗೆ ಶವರ್ಮ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.